ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Yoga master Sandeep MN. S Yogatips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಏನನ್ನ ತಿಳಿಸ್ಕೊಡ್ಲಿಕ್ಕೆ ಬಂದಿದೆ ಅಂದರೆ, ಸಾಕಷ್ಟು ಜನ ಯಾವಾಗಲೂ ಆಲಸ್ಯದಿಂದ ಕೂಡಿರ್ತಾರೆ, ಯಾವುದೇ ರೀತಿಯ ಆಕ್ಟಿವ್ನೆಸ್ ಅವರಲ್ಲಿ ಇರೋದಿಲ್ಲ, ಮತ್ತೆ ಶೀತ ಪ್ರಕೃತಿಯಿಂದ ಬಳಲುತ್ತಿರ್ತಾರೆ. ಅಂದರೆ ಬೆಳಿಗ್ಗೆ ಏಳಲು ತುಂಬಾ ಕಷ್ಟ, ಶೀತ ಆಗುತ್ತೆ, ಚಳಿ ಆಗುತ್ತೆ ಅನ್ನುವಂಥವ್ರು, ಅಥವಾ ಸದಾಕಾಲ ಕೆಲವೊಬ್ರು ಯಾವಾಗಲೂ ಶೀತ ಪ್ರಕೃತಿಯಲ್ಲೇ ಇರ್ತಾರೆ, ಅಂದ್ರೆ ತುಂಬಾ ಚಳಿ ಆಗುವಂಥದ್ದು. ಬೇಸಿಗೆಲೂ ಸಹ ಕೆಲವೊಬ್ಬರಿಗೆ ಚಳಿ ಆಗ್ತಾ ಇರುತ್ತೆ. ಮತ್ತೆ ಕೈ ಕಾಲುಗಳು ಯಾವಾಗಲೂ ತಂಪಾದಂಥ ವಾತಾವರಣದಲ್ಲಿ ಇರ್ತವೆ. ಅಂದ್ರೆ ದೇಹದಲ್ಲಿ ಆ ರೀತಿ ಒಂದು ತಂಪಾದಂಥ ವಾತಾವರಣ ಇರುತ್ತೆ. ಅಂದ್ರೆ ಕೈ ಕಾಲುಗಳು ಕೋಲ್ಡ್ ಆಗಿರುವಂಥದ್ದು, ಬರೀ ಜುಮ್ ಜುಮ್ ಅನ್ನುವಂಥದ್ದು ಈ ರೀತಿ ಆಗ್ತಾ ಇರುತ್ತೆ. ಮತ್ತೆ ದಿನವಿಡೀ ಆಲಸ್ಯದಿಂದ ಕೂಡಿರುವಂಥದ್ದು, ಜಡತ್ವದಿಂದ ಕೂಡಿರುವಂಥದ್ದು, ಮಂಕಾಗಿ ಕೂತಿರುವಂಥದ್ದು, ಇಂಥ ವ್ಯಕ್ತಿಗಳನ್ನ ನಾವು ಸಾಕಷ್ಟು ನೋಡ್ತೇವೆ. ಅಂಥವರಿಗಾಗಿ ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ಸೂರ್ಯಭೇದನ ಪ್ರಾಣಾಯಾಮವನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಈ ಸೂರ್ಯಭೇದನ ಪ್ರಾಣಾಯಾಮ ದೇಹದಲ್ಲಿ ಅಂಥವರಿಗೆ ಯಾವ ರೀತಿ ಕೆಲಸವನ್ನ ಮಾಡುತ್ತೆ, ಮತ್ತೆ ಸೂರ್ಯಭೇದನ ಪ್ರಾಣಾಯಾಮ ಅಂದ್ರೆ ಏನು, ಅದನ್ನ ಯಾವ ರೀತಿ ಮಾಡಬೇಕು, ಯಾರು ಮಾಡಬಾರ್ದು, ಯಾರು ಮಾಡಬೇಕು, ಮತ್ತೆ ಅದರಲ್ಲಿ ಇರ್ತಕ್ಕಂಥ ಅದ್ಭುತ ಲಾಭಗಳು ಏನು ಎನ್ನುವಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ Yogatips ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲಿಕ್ಕೆ ನನಗೆ ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ಬನ್ನಿ ಇಂದಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಮೊದಲನೆಯದಾಗಿ ಸೂರ್ಯಭೇದನ ಪ್ರಾಣಾಯಾಮ ಅಂದರೆ ಏನು ಎನ್ನುವಂಥದ್ದನ್ನು ನೋಡೋಣ. ಎಸ್, ಸೂರ್ಯ ಅಂದರೆ ಸೂರ್ಯ, ನಿಮಗೆ ಗೊತ್ತಿದ್ದ ಹಾಗೆ ಸನ್. ಭೇದನ ಅಂದರೆ ಭೇದನೆ ಮಾಡುವಂಥದ್ದು, ಅಂದರೆ ಸೂರ್ಯನನ್ನು ಭೇದಿಸುವಂಥದ್ದು, ಸೂರ್ಯನ ಶಕ್ತಿಯನ್ನು ಸಕ್ರಿಯಗೊಳಿಸುವಂಥ ಉಸಿರಾಟ ಕ್ರಮಕ್ಕೆ ನಾವು ಸೂರ್ಯಭೇದನ ಪ್ರಾಣಾಯಾಮ ಅಂತ ಕರಿತೀವಿ. ಸಾಮಾನ್ಯವಾಗಿ ಹೇಳಬೇಕಾದ್ರೆ ಸೂರ್ಯನ ಶಕ್ತಿಯನ್ನು ಪಡೆದುಕೊಳ್ಳುವಂಥದ್ದು. ಸೂರ್ಯನ ಶಕ್ತಿ ಅಂದರೆ ಏನು? ಯಾವಾಗಲೂ ಆಕ್ಟಿವ್ ಆಗಿರುವಂಥದ್ದು, ಬಿಸಿಯ ವಾತಾವರಣ, ಬೆಳಕು ನೀಡುವಂಥದ್ದು, ಹುಮ್ಮಸ್ಸು ನೀಡುವಂಥದ್ದು, ಈ ರೀತಿ ನಾವು ಸೂರ್ಯನನ್ನು ಕರಿತಾ ಹೋಗ್ತೀವಿ. ಅದೇ ರೀತಿ ನಮ್ಮ ದೇಹದಲ್ಲಿ ನಾವು ಶಕ್ತಿವಾಹಕಗಳನ್ನು ನೋಡ್ತೇವೆ. ಶಕ್ತಿವಾಹಕಗಳನ್ನು ನಾವು ನಾಡಿಗಳಂತಲೂ ಕರಿತೇವೆ. ಅದೇ ರೀತಿ ನಮ್ಮ ದೇಹದಲ್ಲಿ ಮೂರು ಪ್ರಮುಖ ನಾಡಿಗಳಿವೆ: ಇಡ ನಾಡಿ, ಪಿಂಗಳ ನಾಡಿ ಮತ್ತು ಸುಷುಮ್ನ ನಾಡಿ ಅಂತ. ಇಡ ಅಂದರೆ ಇದು ಲೆಫ್ಟ್ ನಾಸ್ಟ್ರಲ್ ಅನ್ನ ಇಂಡಿಕೇಟ್ ಮಾಡುವಂಥದ್ದು, ಅಂದರೆ ಲೆಫ್ಟ್ ನಾಸ್ಟ್ರಲ್ಗೆ ಸಂಪರ್ಕವನ್ನು ಹೊಂದಿರುತ್ತೆ. ಪಿಂಗಳ ಅಂದರೆ ನಮ್ಮ ರೈಟ್ ನಾಸ್ಟ್ರಲ್ಗೆ ಸಂಪರ್ಕವನ್ನು ಹೊಂದಿರುವಂಥದ್ದು. ಅದೇ ರೀತಿ ನಮ್ಮ ದೇಹವನ್ನು ಬಿಸಿ ಮಾಡಲಿಕ್ಕೆ ಈ ನಾಡಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಲೆಫ್ಟ್ ನಾಡಿಯು ಅಷ್ಟೇ ನಮ್ಮ ದೇಹವನ್ನು ತಂಪಾಗಿಸಲಿಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಸುಷುಮ್ನ ನಾಡಿ ಅಂದರೆ ಮಧ್ಯದಲ್ಲಿ ನಮ್ಮ ಸ್ಪೈನಲ್ ಕಾರ್ಡಿಂದ ಅದು ಸ್ಟಾರ್ಟ್ ಆಗಿ ನಮ್ಮ ಸಹಸ್ರಾರ ಚಕ್ರದವರೆಗೂ ಇರುವಂಥದ್ದು ಸುಷುಮ್ನ ನಾಡಿ. ಅದರದ್ದೇ ಬೇರೆ ರೀತಿಯ ವಿಶೇಷ ಇದೆ, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಈ ರೀತಿ ನಾವು ಸೂರ್ಯಭೇದನ ಪ್ರಾಣಾಯಾಮ ಅಂತ ಕರಿತಾ ಹೋಗ್ತೀವಿ. ಮುಖ್ಯವಾಗಿ ನಾವು ಇದರಲ್ಲಿ ರೈಟ್ ನಾಸ್ಟ್ರಲಿಂದ ಉಸಿರಾಟವನ್ನು ಮಾಡುವಂಥದ್ದು. ಎಸ್, ನಾನು ನಿಮಗೆ ಹೇಳಿದ ಹಾಗೆ ರೈಟ್ ನಾಸ್ಟ್ರಲ್ ನಮಗೆ ಏನನ್ನ ಸೂಚಿಸುತ್ತದೆ? ನಮ್ಮ ದೇಹದಲ್ಲಿ ಉಷ್ಣಾಂಶವನ್ನು ಸೂಚಿಸುವಂಥದ್ದು, ಆಕ್ಟಿವ್ನೆಸ್ ಅನ್ನು ಸೂಚಿಸುವಂಥದ್ದು, ಸದಾಕಾಲ ಹುಮ್ಮಸ್ಸಿನಿಂದ ಇರಲಿಕ್ಕೆ ಇದು ಸೂಚಿಸುವಂಥದ್ದು. ಈ ರೀತಿ ಉಸಿರಾಟ ಮಾಡುವುದರಿಂದ. ಎಸ್, ಹಾಗಿದ್ದಾಗ ನಾವೀಗ ಮಾಡ್ತಾ ಹೋಗೋಣ. ಸೂರ್ಯಭೇದನ ಪ್ರಾಣಾಯಾಮವನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕೆನ್ನುವುದನ್ನು ಈಗ ನೋಡ್ತಾ ಹೋಗೋಣ. ಎಸ್, ಮೊದಲಿಗೆ ಯಾವುದಾದ್ರೂ ಒಂದು ಮೆಡಿಟೇಟಿವ್ ಪೋಸಲ್ಲಿ ಕೂಡುವಂಥದ್ದು. ಸುಖಾಸನ, ಸಿದ್ಧಾಸನ, ಪದ್ಮಾಸನ ಅಥವಾ ಸ್ವಸ್ತಿಕಾಸನ. ಎಸ್, ನಾನು ನಿಮಗೆ ಪದ್ಮಾಸನದಲ್ಲಿ ಕುಳಿತು ಯಾವ ರೀತಿ ಮಾಡಬೇಕೆನ್ನುವುದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ರೀತಿ ಪದ್ಮಾಸನವನ್ನು ಹಾಕಿದ ನಂತರ ನಮ್ಮ ಎರಡು ಹಸ್ತಗಳನ್ನು ಚಿನ್ಮುದ್ರೆಯಲ್ಲಿಟ್ಟು ಮೊದಲಿಗೆ ಒಂದೆರಡರಿಂದ ಮೂರು ಬಾರಿ ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡುವಂಥದ್ದು. ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ಉಸಿರನ್ನ ತೆಗೆದುಕೊಳ್ಳ್ರಿ. ಎಸ್, ಹಾಗೆ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನ ತೆಗೆದುಕೊಳ್ಳ್ರಿ. ಎಸ್, ಹಾಗೆ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಕೊನೆಯದಾಗಿ ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳ್ರಿ. ಎಸ್, ಹಾಗೆ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಎಸ್, ನಂತರ ನಮ್ಮ ಎಡಹಸ್ತವು ಚಿನ್ಮುದ್ರೆಯಲ್ಲೇ ಇರಲಿ. ನಂತರ ನಮ್ಮ ಬಲಹಸ್ತದಿಂದ ನಾವು ನಾಸಿಕಾಗ್ರ ಮುದ್ರೆ ಅಥವಾ ವಿಷ್ಣು ಮುದ್ರೆ ಅಂತ ಏನು ಕರಿತೀವಿ ಅದನ್ನು ಹಾಕುವಂಥದ್ದು. ಇಂಡೆಕ್ಸ್ ಫಿಂಗರ್ ಮತ್ತು ಮಿಡಲ್ ಫಿಂಗರನ್ನು ಫೋಲ್ಡ್ ಮಾಡಿ ತಂಬಿನ ಕೆಳಭಾಗದಲ್ಲಿ ಸ್ಪರ್ಶ ಮಾಡುವಂಥದ್ದು. ನಂತರ ಈ ಸೂರ್ಯಭೇದನ ಪ್ರಾಣಾಯಾಮವನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ಗಮನ ಇಟ್ಟು ಕೇಳಿ. ಈ ರೀತಿ ಮುದ್ರೆ ಹಾಕಿದ ನಂತರ ನಮ್ಮ ಈ ರಿಂಗ್ ಫಿಂಗರ್ ಮತ್ತು ಲಿಟಲ್ ಫಿಂಗರ್ ಏನಿದೆ ಇದರಿಂದ ನಾವು ನಮ್ಮ ಲೆಫ್ಟ್ ನಾಸ್ಟ್ರಿಲ್ ಇಂದ ಕ್ಲೋಸ್ ಮಾಡುವಂಥದ್ದು. ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿದ ಮೇಲೆ ನಾವು ರೈಟ್ ನಾಸ್ಟ್ರಿಲ್ ಇಂದ ಇನ್ಹೇಲ್ ಮಾಡಿ ನಂತರ ಮತ್ತೆ ಲೆಫ್ಟ್ ನಾಸ್ಟ್ರಿಲ್ನ ಓಪನ್ ಮಾಡಿ ಲೆಫ್ಟ್ ನಾಸ್ಟ್ರಿಲ್ ಇಂದ ಎಕ್ಸೇಲ್ ಮಾಡುವಂಥದ್ದು. ಎಸ್, ಈ ರೀತಿ ನೋಡ್ಕೊಳ್ಳಿ ಒಂದು ಬಾರಿ. ಲೆಫ್ಟ್ ನಾಸ್ಟ್ರಿಲ್ ಅನ್ನ ರಿಂಗ್ ಫಿಂಗರ್ ಇಂದ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲ್ ಇಂದ ಇನ್ಹೇಲ್ ಮಾಡಿ, ನಂತರ ರೈಟ್ ನಾಸ್ಟ್ರಿಲ್ ಅನ್ನ ಥಂಬ್ ಫಿಂಗರ್ ಇಂದ ಕ್ಲೋಸ್ ಮಾಡಿ, ನಂತರ ಲೆಫ್ಟ್ ನಾಸ್ಟ್ರಿಲ್ ಅನ್ನ ಓಪನ್ ಮಾಡಿ ಲೆಫ್ಟ್ ನಾಸ್ಟ್ರಿಲ್ ಇಂದ ಎಕ್ಸೇಲ್ ಮಾಡಿ. ಎಸ್, ಮತ್ತೆ ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲ್ ಇಂದ ಇನ್ಹೇಲ್ ಮಾಡಿ, ಮತ್ತೆ ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಿಲ್ ಇಂದ ಎಕ್ಸೇಲ್ ಮಾಡಿ. ಎಸ್, ಈ ರೀತಿ ಪ್ರಕ್ರಿಯೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ರೈಟ್ ನಾಸ್ಟ್ರಿಲಿಂದ ಉಸಿರನ್ನ ತೆಗೆದುಕೊಳ್ಬೇಕು, ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನ ಹೊರ ಹಾಕಬೇಕು. ಮತ್ತೆ ರೈಟ್ ನಾಸ್ಟ್ರಿಲಿಂದ ಉಸಿರನ್ನ ತೆಗೆದುಕೊಳ್ಬೇಕು, ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನ ಹೊರ ಹಾಕಬೇಕು. ಇದನ್ನ ಮಾಡುವಾಗ ನಮ್ಮ ಬೆರಳುಗಳನ್ನು ನಾವು ಬಳಕೆ ಮಾಡುವಂಥದ್ದು, ಈ ವಿಷ್ಣು ಮುದ್ರೆಯನ್ನ ಬಳಕೆ ಮಾಡುವಂಥದ್ದು. ಇದನ್ನ ಒಂದು 5ರಿಂದ 10 ಬಾರಿ ಅಭ್ಯಾಸ ಮಾಡಿ. ಈಗ ನೋಡ್ತಾ ಹೋಗಿ. ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲಿಂದ ಇನ್ಹೇಲ್ ಮಾಡಿ, then right ನಾಸ್ಟ್ರಿಲನ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಿಲಿಂದ ಎಕ್ಸೇಲ್ ಮಾಡಿ, ಮತ್ತೆ ಲೆಫ್ಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲಿಂದ ಇನ್ಹೇಲ್ ಮಾಡಿ, ಮತ್ತೆ ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಿಲಿಂದ ಎಕ್ಸೇಲ್ ಮಾಡಿ.
ಮತ್ತೆ ಲೆಫ್ಟ್ ನಾಸ್ಟ್ರಲ್ನ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಲ್ನಿಂದ ಇನ್ಹೇಲ್ ಮಾಡಿ, ರೈಟ್ ನಾಸ್ಟ್ರಲ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಲ್ನಿಂದ ಎಕ್ಸೇಲ್ ಮಾಡಿ. ಎಸ್, ಈ ರೀತಿ ಪ್ರಕ್ರಿಯೆಯನ್ನು ಆರಾಮಾಗಿ ಪ್ರಜ್ಞಾಪೂರ್ವಕವಾಗಿ ವಿಶೇಷ ಚಿತ್ತದಿಂದ ಮಾಡುವಂಥದ್ದು. ಈಗ ನಾನು ಮಾಡ್ತಾನೆ ಹೋಗ್ತೀನಿ, ನೀವು ಅದನ್ನು ನೋಡಿ ಯಾವ ರೀತಿ ಅದೊಂದು ರಿದಮ್ ಬರಬೇಕು, ಯಾವ ರೀತಿ ಆ ಫ್ಲೋ ಬರಬೇಕು ಅನ್ನೋದನ್ನು ನೋಡ್ತಾ ಹೋಗಿ. ಎಸ್, ಈ ರೀತಿ ಅಭ್ಯಾಸ ಮಾಡಿದ ನಂತರ ಮತ್ತೊಮ್ಮೆ ಉಸಿರಾಟದ ಕಡೆ ಗಮನ ಕೊಡಿ. 2ರಿಂದ 3 ಬಾರಿ ಉಸಿರಾಟ ಪ್ರಕ್ರಿಯೆ ನಡೆಸಿ. ಎಸ್, ಈ ರೀತಿ ಸೂರ್ಯಭೇದನ ಪ್ರಾಣಾಯಾಮದ ಅಭ್ಯಾಸದ ನಂತರ ಉಸಿರಾಟ ಪ್ರಕ್ರಿಯೆ ನಡೆಸಿ ಕೈಗಳನ್ನು ಘರ್ಷಣೆ ಮಾಡಿ ಬಿಸಿಯ ಶಾಖವನ್ನು ಕಣ್ಣಿಗೆ ಮತ್ತು ಮುಖಕ್ಕೆ ಸ್ಪರ್ಶಿಸುತ್ತಾ ನಿಧಾನವಾಗಿ ಹಸ್ತಗಳ ಕಿಂಡಿಯಲ್ಲಿ ಕಾಣ್ತಕ್ಕಂಥ ಬೆಳಕನ್ನು ಗಮನಿಸ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಎಸ್, ನೋಡಿದ್ರಲ್ಲ, ಇದು ಸೂರ್ಯಭೇದನ ಪ್ರಾಣಾಯಾಮ. ನಿಮಗೆ ಇನ್ನೊಂದು ನೆನಪಿರಲಿ, ಈ ಸೂರ್ಯಭೇದನ ಪ್ರಾಣಾಯಾಮನ ಮಾಡಬೇಕಾದ್ರೆ ಅಥವಾ ಪ್ರಾಣಾಯಾಮ ಮಾಡುವವರಿಗೆ ಅಥವಾ ಈ ಪ್ರಾಣಾಯಾಮದ ಬಗ್ಗೆ ಈಗಾಗಲೇ ಸ್ವಲ್ಪ ಮುಂಚಿತವಾಗಿ ಗೊತ್ತಿರೋರಿಗೆ ಒಂದು ಪ್ರಮುಖ ಪ್ರಶ್ನೆ ಕಾಡ್ತಾ ಇರುತ್ತೆ. ಅದೇನಂದ್ರೆ, ನಾವು ರೈಟ್ ನಾಸ್ಟ್ರಲಿಂದನೇ ಉಸಿರನ್ನು ತಗೊಂಡು ರೈಟ್ ನಾಸ್ಟ್ರಲಿಂದನೇ ಯಾಕೆ ಬಿಡಬಾರ್ದು, ಅದನ್ನು ಲೆಫ್ಟ್ ನಾಸ್ಟ್ರಲಿಂದನೇ ಯಾಕೆ ಬಿಡಬೇಕು ಎನ್ನುವಂಥದ್ದು ಇದು ಸರ್ವೇ ಸಾಮಾನ್ಯವಾಗಿ ಉಳಿದಿರುವಂಥ ಪ್ರಶ್ನೆ. ಇದರ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗ್ತೀನಿ. ನಾವು ರೈಟ್ ನಾಸ್ಟ್ರಲಿಂದ ಏನನ್ನ ಉಸಿರನ್ನು ತೆಗೆದುಕೊಳ್ತೇವೆ, ಆ ರೈಟ್ ನಾಸ್ಟ್ರಲ್ ಏನಿದೆ ಅದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಗೆ ಜಾಯ್ನ್ ಆಗಿರುವಂಥದ್ದು, ಅಂದರೆ ಕನೆಕ್ಟ್ ಆಗಿರುವಂಥದ್ದು. ಅದನ್ನು ಮಾಡಿದಾಗ ನಾವು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತದೆ. ಇದರ ಕೆಲಸ ಏನಂದ್ರೆ ಹೃದಯದ ಬಡಿತವನ್ನು ಹೆಚ್ಚಿಸುವಂಥದ್ದು, ದೇಹದಲ್ಲಿ ಉಷ್ಣಾಂಶವನ್ನು ಪ್ರೊಡ್ಯೂಸ್ ಮಾಡುವಂಥದ್ದು, ಈ ರೀತಿ ಇದರ ಕೆಲಸ ಆಗಿದೆ. ಅದೇ ರೀತಿ ಲೆಫ್ಟ್ ನಾಸ್ಟ್ರಲ್ ಅನ್ನು ನಾವು ಹೋಲಿಕೆ ಮಾಡಿದರೆ ಅದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ, ಅಂದರೆ ಯಾವಾಗಲೂ ತಂಪಾದ ವಾತಾವರಣ ಮತ್ತೆ ಶಾಂತ ಸ್ವಭಾವ ಅಂತ ನಾವು ಕರಿತೀವಿ. ಹಾಗಾಗಿ ನಾವು ಬರೀ ರೈಟ್ ನಾಸ್ಟ್ರಲಿಂದ ಉಸಿರನ್ನು ತೆಗೆದುಕೊಳ್ಳೋದು, ರೈಟ್ ನಾಸ್ಟ್ರಲಿಂದ ಉಸಿರನ್ನು ಹೊರ ಹಾಕೋದ್ರಿಂದ ಉಷ್ಣಾಂಶ ಜಾಸ್ತಿ ಆಗುವಂಥದ್ದು ದೇಹದಲ್ಲಿ. ಹಾಗಾಗಿ ಉಷ್ಣಾಂಶ ಎನ್ನುವಂಥದ್ದು ಬ್ಯಾಲೆನ್ಸ್ ಆಗಿರ್ಬೇಕೆ ಹೊರತು ಅದು ಕಡಿಮೆ ಅಥವಾ ಜಾಸ್ತಿ ಆಗುವಂಥದ್ದು ಅಲ್ಲ. ಅದು ಬ್ಯಾಲೆನ್ಸ್ ಆಗಿರ್ಬೇಕಂದ್ರೆ ನಾವು ರೈಟ್ ನಾಸ್ಟ್ರಲಿಂದ ಉಸಿರನ್ನು ತೆಗೆದುಕೊಳ್ಬೇಕು, ಅದೇ ರೀತಿ ಲೆಫ್ಟ್ ನಾಸ್ಟ್ರಲಿಂದ ಉಸಿರನ್ನು ಹೊರ ಹಾಕಬೇಕು. ಅಲ್ಲಿ ಬಿಸಿಯ ಅನುಭವ ಮತ್ತು ಕೋಲ್ಡ್ ಅನುಭವ ಎರಡು ಸಮತೋಲನವಾಗೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಾವು ಬರೀ ಬಿಸಿಯನ್ನ ಮಾಡ್ತಾ ಹೋದ್ರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡಬೇಕಾದ್ರೆ, ಈಗ ಒಂದು ಚಾರ್ಜರ್ ಬ್ಯಾಟ್ರಿನ ನಾವೇನು ಮಾಡ್ತೀವಿ, ಚಾರ್ಜ್ ಹಾಕ್ತಾ ಇರ್ತೇವೆ. ಅದು ಫುಲ್ ಆದ್ಮೇಲೆ ನಾವೇನು ಮಾಡ್ಬೇಕು, ಅದನ್ನು ಮತ್ತೆ ಚಾರ್ಜ್ ಹಾಕ್ತಾ ಇದ್ರೆ, ಹಾಕ್ತಾ ಇದ್ರೆ ಬ್ಯಾಟ್ರಿ ಹಾಳಾಗುತ್ತೆ. ಅದೇ ರೀತಿ ನಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟೇನು ಚಾರ್ಜ್ ಮಾಡ್ತೀವಲ್ಲ, ಅದೇ ರೀತಿ ನಮ್ಮ ದೇಹವನ್ನು ಸಹ ನಮಗೆ ಎಷ್ಟು ಉಷ್ಣಾಂಶ ಬೇಕಾಗಿರುತ್ತೆ ಅಷ್ಟೇ ಮಾಡಬೇಕು. ನಮ್ಗೆ ಇಷ್ಟೇ ಬೇಕು ಅಷ್ಟೇ ಬೇಕಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಅದನ್ನು ಸಮತೋಲನ ಮಾಡಬೇಕಂದ್ರೆ ರೈಟ್ ನಾಸ್ಟ್ರಿಲಿಂದ ತಗೊಳ್ಬೇಕು, ಲೆಫ್ಟ್ ನಾಸ್ಟ್ರಿಲಿಂದ ಅದನ್ನು ನಾವು ಎಕ್ಸೇಲ್ ಮಾಡಬೇಕು. ಈ ರೀತಿ ಸೂರ್ಯಭೇದನ ಪ್ರಾಣಾಯಾಮದ ಪ್ರಮುಖ ಈ ಒಂದು ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ. ಎಸ್, ಮುಖ್ಯವಾಗಿ ಪ್ರಾಣಾಯಾಮನ ಯಾರು ಮಾಡಬೇಕಂದ್ರೆ ಕಡಿಮೆ ರಕ್ತದೊತ್ತಡ ಇರುವಂಥವ್ರು ಮಾಡಬೇಕು. ಮತ್ತು ಹೆಚ್ಚು ಯಾರು ಶೀತ ಪ್ರಕೃತಿಯನ್ನು ಹೊಂದಿರ್ತಾರೋ ಅವರು ಮಾಡುವಂಥದ್ದು, ಮತ್ತು ಯಾರಿಗೆ ಜೀರ್ಣಶಕ್ತಿ ಕಡಿಮೆ ಇರುತ್ತದೋ ಅವರು ಮಾಡುವಂಥದ್ದು, ಮತ್ತು ಯಾರಿಗೆ ಆಲಸ್ಯ ಜಡತ್ವ ಇರುತ್ತದೆ ಅವರು ಮಾಡಬೇಕು, ಮತ್ತು ಯಾರಿಗೆ ಕಡಿಮೆ ಮನಸ್ಥಿತಿ ಇರುವಂಥದ್ದು ಅಂದರೆ ಯಾವುದಕ್ಕೂ ಒಂದು ಏಕಾಗ್ರತೆಯನ್ನು ತೋರಿಸಲಾಗುತ್ತಿಲ್ಲ ಮತ್ತು ಕಡಿಮೆ ಮನಸ್ಥಿತಿ ಎಲ್ಲದರಲ್ಲೂ ಅವರು ಮಾಡುವಂಥದ್ದು ಇದು ಸೂಕ್ತ. ಮತ್ತು ಇದನ್ನು ಯಾರು ಮಾಡಬಾರ್ದು ಅಂತ ನೋಡೋದಾದರೆ ನಾವು ಮುಖ್ಯವಾಗಿ ಇದನ್ನು ಬೇಸಿಗೆ ಸಮಯದಲ್ಲಿ ಆದಷ್ಟು ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಅಧಿಕ ರಕ್ತದೊತ್ತಡ ಇರುವಂಥವ್ರು ಇದನ್ನು ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಹೃದಯ ಸಂಬಂಧಿತ ಕಾಯಿಲೆ ಇರುವಂಥವ್ರು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಯಾರಿಗೆ ಜಾಸ್ತಿ ಆಂಗ್ಸೈಟಿ ಇರುತ್ತೋ, ಕೋಪ ಇರುತ್ತೋ ಅವರು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಲಿಕ್ಕೆ ಹೋಗಬಾರ್ದು. ಎಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸದಲ್ಲಿ ನಾನು ನಿಮಗೆ ಕಲಿಸಿಕೊಟ್ಟಂಥ ಸೂರ್ಯಭೇದನ ಪ್ರಾಣಾಯಾಮ. ಇದು ಕೇವಲ ನಮ್ಮ ದೇಹದಲ್ಲಿ ಉಷ್ಣಾಂಶವನ್ನು ಮಾತ್ರ ಪ್ರೊಡ್ಯೂಸ್ ಮಾಡೋದಿಲ್ಲ, ಅದನ್ನು ಹೊರತುಪಡಿಸಿ ನೀವು ಈ ವಿಡಿಯೋದಲ್ಲಿ ತಿಳಿದುಕೊಂಡಂತೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸನ್ನು ನೀಡುವಂಥದ್ದು. ಎಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ Yogatips ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.